ಸುಮಾರು 2 ವರ್ಷಗಳಿಂದ ಈ G Kannada channel news ಸಂಪಾದಕರಾದಂತಹ ಶ್ರೀ ಗಂಗಾಧರ್ ಶಂಕರ್ ಪೂಜಾರಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಅದರ ಜೊತೆಗೆ ಪ್ರತಿ ವರ್ಷನೂ ಅವರು ಕೂಡ ಮಕ್ಕಳಿಗೆ, ನಮ್ಮಲ್ಲಿರುವಂತಹ 1ರಿಂದ 7ನೇ ತರಗತಿಯವರೆಗೆ ಇರುವಂತಹ ಎಲ್ಲ ಮಕ್ಕಳಿಗೆ ಅವರು ಒಂದು ನೋಟ್ಬುಕ್ ಅನ್ನ ಬಹುಮಾನವಾಗಿ ಕಾಣಿಕೆಯಾಗಿ ನೀಡ್ತಾ ಇದ್ದಾರೆ. ಈ ವರ್ಷ ಅವರ ತಾಯಿ ಸ್ವರ್ಗವಾಸಿಯಾದಂತಹ ದಿವಂಗತ ಸರಸ್ವತಿ ಶಂಕರ್ ಪೂಜಾರಿ ಇವರ ಒಂದು ಸ್ಮರಣಾರ್ಥಕವಾಗಿ ಈ 69ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ನಮ್ಮ ಶಾಲೆಯ 123 ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ಒಂದು ಬಹುಮಾನವನ್ನ, ನೋಟ್ಬುಕ್ ಅನ್ನ ಬಹುಮಾನವನ್ನು ನೀಡುತ್ತಾರೆ. ಅವರ ತಾಯಿಗೆ ಆತ್ಮ ಒಂದು ಶಾಂತಿ ಸಿಗಲೆಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ಅದರ ಜೊತೆ ಜೊತೆಗೆ ಈ ಒಂದು ಗಂಗಾಧರ್ ಶಂಕರ್ ಪೂಜಾರಿ ಅವರು G Kannada channel news ಅನ್ನ ಪ್ರಾರಂಭಿಸಿ ಸುಮಾರು 2-3 ವರ್ಷಗಳಾದವು. ಆ ಒಂದು ಚಾನೆಲ್ನಲ್ಲಿ ಅವರು ಅವರ ಒಂದು ವೃತ್ತಿಯಲ್ಲಿ ಹೆಚ್ಚಿಗೆ ಬೆಳೆಯಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ಅವರಿಗೂ ಕೂಡ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕ ಶಿಕ್ಷಕಿಯರು ಹಾಗೂ ಇಲ್ಲಿ ನಡೆದಂತಹ ಎಲ್ಲ ಊರಿನ ಗಣ್ಯ ಮಾನ್ಯರು, ಆಶಾ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಎಲ್ಲರ ಪರವಾಗಿ ಅವರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತೇವೆ. ಚಪ್ಪಾಳೆ ಜೋರಾಗಿ ಹೊಡಿಬೇಕು. ಅದೇ ರೀತಿ ಇಲ್ಲಿ ಇದೇ ಶಾಲೆಯಲ್ಲಿ ಕಲಿತಂತಹ ವಿದ್ಯಾರ್ಥಿ ಸುರೇಶ್ ಪವಾಡಿಗಳು ಅವರು ಕೂಡ ಸುಮಾರು 3-4 ವರ್ಷಗಳಿಂದ ನಮ್ಮ ಶಾಲೆಯ ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ಯಾರು ಈ ಒಂದು ನೃತ್ಯ, ಭಾಷಣ ಇದರಲ್ಲಿ ಭಾಗಿಯಾಗಿದ್ದಾರ, ಪಾಲ್ಗೊಂಡಾರ, ಭಾಗವಹಿಸಿದಾರ ಅಂತ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ಪ್ರತಿ ವರ್ಷ ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ, ಹಬ್ಬಗಳಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಅವರು ಕೂಡ ಸೀಸು, ಪೆನ್ನು, ಆಮೇಲೆ ನೋಟ್ಬುಕ್ಸ್ ಅನ್ನ ಬಹುಮಾನವಾಗಿ ನೀಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಆರೋಗ್ಯ, ಐಶ್ವರ್ಯ ಸಂಪಾದನೆ ಇದೇ ಪ್ರಕಾರ ಅವರು ಶಾಲೆಯ ಮಕ್ಕಳ ಏಳಿಗೆಗಾಗಿ, ಮಕ್ಕಳ ಒಂದು ಪ್ರೋತ್ಸಾಹಕ್ಕಾಗಿ ಪ್ರೋತ್ಸಾಹದಾಯಕ ಕೆಲಸವನ್ನ ಮಾಡಿದ್ದಾರೆ. ಅವರು ದೇವರು ಇನ್ನಷ್ಟು ಚೆನ್ನಾಗಿರ್ಲಿ ಅಂತ ಹೇಳಿ ಅವರಿಗೂ ಕೂಡ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಸಹಶಿಕ್ಷಕ ಶಿಕ್ಷಕಿಯರ ಪರವಾಗಿ ಹಾಗೂ ವೇದಿಕೆ ಮೇಲೆ ಆಶೀರ್ವಾದ ಎಲ್ಲ ಗಣ್ಯಮಾನ್ಯರ ಪರವಾಗಿ, ಊರಿನ ಪರವಾಗಿ, ಊರಿನ ನಾಗರಿಕರ ಪರವಾಗಿ, ಎಲ್ಲರ ಪರವಾಗಿ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ. ಚಪ್ಪಾಳೆ ಜೋರಾಗಿ ಹೊಡೆದು.
ಈ ಮೂವರು ಬಹುಮಾನ ನೀಡುವಂತಹ ಪ್ರೋತ್ಸಾಹ ಮಕ್ಕಳಿಗೆ ಏನ್ ಬೇಕು ಅಂದ್ರೆ ಅವರಿಗೆ ಕೇವಲ ಒಂದು ಪ್ರೋತ್ಸಾಹ ಬಹಳ ಮಹತ್ವದಿರ್ತದೆ. ಯಾವುದೇ ಒಂದು ಕಾರ್ಯದಲ್ಲಿ ತೊಡಗಿದಾಗ ಅವರಿಗೆ ನಾವು ಪ್ರೋತ್ಸಾಹ ಕೊಡೋದು ಬಹಳ ಮಹತ್ವದ ಊರಿನ ನಾಗರಿಕರು. ಅದಕ್ಕ ಆ ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟಂದ್ರೆ ಇನ್ನಷ್ಟು ಹೆಚ್ಚಿಗೆ ಬೆಳೆದಂತ ಅವರು ಹುಮ್ಮಸ ಬೆಳೀತದ. ಅದರ ಸಲುವಾಗಿ ಆ ಮೂವರಿಗೆ ಇನ್ನೊಮ್ಮೆ ನಾನು ವೇದಿಕೆ ಮುಖಾಂತರ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಇನ್ನು ಮುಂದೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತವ.
ನಮಸ್ಕಾರ ವೀಕ್ಷಕರೇ, G KANNADA MEDIAಗೆ ಸ್ವಾಗತ. 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅದ್ಧೂರಿ ಸಂಭ್ರಮ ಆಚರಣೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಬಸವನಾಳಗಡ್ಡೆ ಗ್ರಾಮದ ನಮ್ಮೂರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಬಸವನಾಳಗಡ್ಡೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಶಾಲೆಯ ವಿದ್ಯಾರ್ಥಿಗಳಿಂದ ಭಾಷಣ, ದೇಶಭಕ್ತಿ ಗೀತೆಗಳು, ನೃತ್ಯ ಹಾಗೂ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ಜರುಗಿದವು. ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಶಾಲೆಯ ವಿದ್ಯಾರ್ಥಿಗಳಿಗೆ G KANNADA MEDIA ಹಾಗೂ ದಾನಿಗಳಿಂದ ನೋಟ್ಬುಕ್, ಪೆನ್ಗಳನ್ನು ವಿತರಿಸುವ ಮೂಲಕ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿಗಳು, ಪಾಲಕರು, ಅಂಗನವಾಡಿ ಕಾರ್ಯಕರ್ತೆಯರು, ಸಿಬ್ಬಂದಿ ವರ್ಗದವರು ಹಾಗೂ ಗಣ್ಯಮಾನ್ಯ ವ್ಯಕ್ತಿಗಳು, ಮುಖಂಡರು, ಗುರು ಹಿರಿಯರು ಮತ್ತು ಗ್ರಾಮಸ್ಥರು ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ G KANNADA MEDIAವನ್ನ. ಮತ್ತೆ ಸಿಗೋಣ. ನಮಸ್ಕಾರ.
ಈಗಾಗಲೇ ಸಂಚಾಲಕರಾದಂತಹ ಲಂಬುಗೋಳ್ ಸರ್ ಅವರೊಂದು ಎರಡು ಮಾತುಗಳನ್ನು ಮಾತಾಡಬೇಕಾಗಿ ಕೇಳ್ಕೊಳ್ತೀನಿ.
ವೇದಿಕೆ ಮೇಲೆ ಆಗಮಿಸಿದಂತ ಶಿಕ್ಷಕರೇ, ಪಾಲಕರು ಹಾಗೂ ಈ ಗ್ರಾಮದ ಗಣ್ಯ ನಾಗರಿಕರು ಹಾಗೂ ಮುಖ್ಯ ಅತಿಥಿಗಳು, ನನ್ನ ಸ್ನೇಹಿತರು, ಮಾಧ್ಯಮ ಮಿತ್ರರು, ನಿಮ್ಗೆಲ್ಲರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ, ಈ ಒಂದು ಹಳ್ಳಿಯ ಶಾಲೆಯಲ್ಲಿ ಸುಮಾರು ವಿದ್ಯಾರ್ಥಿಗಳು, ನಮ್ಮ ಬಡ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯಲ್ಲಿ ಕಲಿಯುವುದರಿಂದ ನಾವು ಮಾಧ್ಯಮದವರಾಗಿರುವುದರಿಂದ ಕೆಲವಷ್ಟು ಶಾಲೆಗಳನ್ನು ಗುರುತಿಸಿ ಅಲ್ಲಲ್ಲಿ ನಾವು ವಿದ್ಯಾರ್ಥಿಗಳು ಶಾಲೆಯನ್ನು ಕಲಿಬೇಕಾದ್ರೆ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತಹ ಒಂದು ನಿಟ್ಟಿನಲ್ಲಿ ಸತತವಾಗಿ ನಮ್ಮ ತಂಡ ಕಾರ್ಯ ಮಾಡ್ತಾ ಇದೆ. ಆ ಕಾರ್ಯಕ್ಕೆ ಬಹಳಷ್ಟು ಜನ ಸಹಾಯ ಸಹಕಾರವನ್ನ ಮಾಡ್ತಾ ಇದ್ದಾರೆ. ಆ ಸಹಾಯ ಸಹಕಾರ ಮಾಡಿದಂತ ಎಲ್ಲ ನನ್ನ ಬಂಧುಗಳಿಗೂ ಕೂಡ ಈ ಒಂದು ವೇದಿಕೆ ಮುಖಾಂತರ ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸಲು ನಾನು ಇಚ್ಛೆ ಪಡ್ತೀನಿ. ಮತ್ತು ಈ ಒಂದು ಶಾಲೆ ಇನ್ನೂ ಅಭಿವೃದ್ಧಿ ಆಗಲಿಕ್ಕೆ ಏನಾದರೂ ನಮ್ಮ ಒಂದು ತಂಡದಿಂದ, ನಮ್ಮ ಒಂದು ಸಂಸ್ಥೆಯಿಂದ ಏನಾದರೂ ಸಹಾಯ ಬೇಕಿದ್ರೆ ಧಾರಾಳವಾಗಿ ತಾವು ಗಂಗಾಧರ ಪೂಜಾರಿ ಅವರಿಗೆ ಹೇಳ್ರಿ. ಆವಾಗ ನಾವೆಲ್ಲ ಬಂದು ಕೆಲವೊಂದಿಷ್ಟು ಸಹಾಯಗಳನ್ನ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ ಅಂತ ಈ ಒಂದು ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಆಯ್ಕೆ ಮಾಡಿದಂತಹ ಶಾಲೆಗಳು ಕೇವಲ ಚಿಕ್ಕೋಡಿ ತಾಲೂಕಿನಲ್ಲಿ ಅಲ್ಲ, ಚಿಕ್ಕೋಡಿ, ರಾಯಬಾಗ್, ಹುಕ್ಕೇರಿ ಹಾಗೂ ನಿಪ್ಪಾಣಿ ತಾಲೂಕಿನಲ್ಲಿ ಇರ್ತಕ್ಕಂಥ ಕೆಲವು ಸರ್ಕಾರಿ ಶಾಲೆಗಳನ್ನು ನಾವು ಗುರುತಿಸಿ ಅಲ್ಲಲ್ಲಿ ನಾವು ಎಷ್ಟು ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ ಅವರಿಗೆ ಬುಕ್ ಮತ್ತು ಪೆನ್ಗಳನ್ನ ಕೊಡುವುದರ ಮುಖಾಂತರ ನಾವು ಶಿಕ್ಷಣವನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈಗ ಅಷ್ಟೇ ಅಲ್ಲ, ತಾವು ಯಾವಾಗಲೂ ನಮಗೆ ಕರೆ ಕೊಡಬಹುದು. ಇಂಥ ಒಂದು ಬಡ ವಿದ್ಯಾರ್ಥಿಗೆ ಬುಕ್, ಪೆನ್ ಅಥವಾ ಇನ್ನಿತರ ಯಾವುದೇ ವಸ್ತು ಕಮ್ಮಿ ಬಿದ್ದಿದೆ ಅಂತಕ್ಕಂಥ ಮಾತನ್ನು ನಮ್ಗೆ ಹೇಳಿದ್ರೆ ನಾವು ಇಲ್ಲಿ ಒದಗಿಸುವಂತ ಕಾರ್ಯವನ್ನ ಸತತವಾಗಿ ನಿರಂತರವಾಗಿ ಮಾಡ್ತಾ ಇರ್ತೀವಿ. ನಾವು ಯಾಕೆ ಮಾಡ್ತೀವಿ ಅಂದ್ರೆ ನಮ್ಮ ಮುಂದೆ ಬಹಳಷ್ಟು ದಾನಿಗಳು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಆ ದಾನಿಗಳಿಗೂ ಕೂಡ ಈ ಒಂದು ವಿಷಯವನ್ನು ಮುಟ್ಟಬೇಕು. ಅದು ಕೂಡ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಈ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯಮಾನ್ಯರಿಗೆ, ಮಾತೃ ಸ್ವರೂಪಿಯಾದ ಶಿಕ್ಷಕಿಯರಿಗೆ ಹಾಗೂ ಶಿಕ್ಷಕರಿಗೆ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು. ಜೈ ಹಿಂದ್.
ಈ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಇಲ್ಲಿ G Kannada news TV ಅವರ ತಂಡದವರು, ಅದರ ಜೊತೆಗೆ ನಮ್ಮ ಇದೇ ಶಾಲೆಯಲ್ಲಿ ಕಲಿತಂತಹ ಗಂಗಾಧರ್ ಶಂಕರ್ ಪೂಜಾರಿ ಅವರು ಕೂಡ ಅವರು ಹಾಗೂ ಅವರ ತಂಡದವರು ನಮ್ಮ ಶಾಲೆಗೆ ಬಂದು ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ನಮ್ಮ 123 ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ಅವರು ನೋಟ್ಬುಕ್ ಮತ್ತು ಪೆನ್ ಅನ್ನು ಹಂಚಿದ್ದಾರೆ. ಅದರ ಜೊತೆಗೆ ಇದೇ ವರ್ಷ ಅಲ್ಲ, ಪ್ರತಿ ವರ್ಷನೂ ಬಂದವರು ನಮ್ಮ ಶಾಲೆಗೆ ಮಕ್ಕಳಿಗೆ ಪ್ರೋತ್ಸಾಹದಾಯಕ ಒಂದು ಇದು ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಅವರಿಗೆ ನಮ್ಮ ಇದೇ ರೀತಿ ಅವರು ಅವ್ರ channel Zee Kannada news channel ಒಂದು ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ.
ಇಂದು ಸ್ವಾತಂತ್ರ್ಯ ದಿನಾಚರಣೆ ನಿಮಿತ್ತ ನಮ್ಮ ಊರಿನ ಪ್ರಮುಖ ವ್ಯಕ್ತಿಗಳಾದಂತ ಇವರು ಗಂಗಾಧರ್ ಅವರು ಪ್ರೋತ್ಸಾಹಧನ ಅಂತ ಹೇಳಿ ಬುಕ್ಕ ಮತ್ತ ಪೆನ್ನನ್ನು ಕೊಟ್ಟಿದ್ದಾರೆ. ಅವ್ರು ಪ್ರತಿ ವರ್ಷನೂ ಕೊಡ್ತಾ ಇದ್ದಾರೆ. ಇದು ಏನಪ್ಪಾ ಅಂತಂದ್ರ ಮಕ್ಕಳಿಗೆ ಯಾಕೆ ಕೊಡ್ಬೇಕಂದ್ರ ಮಕ್ಕಳು ಖುಷಿಯಾಗಿ ಮಕ್ಕಳು ಮತ್ತಷ್ಟು ಹೆಚ್ಚು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಮಕ್ಕಳಿಗೆ ಏನಾಕೈತಿ, ಇದು ನಮ್ಗೆ ಕೊಟ್ಟಾರಪ್ಪ ಸಾಲಿಂದ, ಹಿಂಗ ಸಾಲಿ ಕಡೆಯಿಂದ ಊರಿನವರು ಒಂದ್ ಮಕ್ಕಳಿಗೆ ಏನೋ ಬಹುಮಾನ ಕೊಟ್ಟಾರಂತ ಅವಕ್ಕೂ ಮಕ್ಕಳಿಗೇನೋ ಬಹಳ ಖುಷಿ ಆಕೈತಿ. ಪ್ರತಿ ವರ್ಷನೂ ಅವು ಕಾರ್ಯಕ್ರಮ ಮಾಡ್ತಿರ್ತಾವು, ಮನರಂಜನೆ ಕೊಡ್ತಿರ್ತಾರು, ಎಲ್ಲಾರು ಚೆನ್ನಾಗಿ ನೋಡ್ತಿರ್ತಾರು. ಅದನ್ನೆಲ್ಲ ನೋಡಿ ಅವ್ರಿಗೂ ಮಕ್ಕಳದ ನಮ್ ಶಾಲೆಯ ಪ್ರಗತಿ ಬಹಳ ಉನ್ನತ ಐತಿ, ಮತ್ತ್ ಎಲ್ಲಾ ಶಿಕ್ಷಕರು ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮನ ಕೊಡ್ಸಿದಾರು, ಭಾಷಣ ಮಾಡಿದಾರೆ, ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಿರು. ಎಲ್ಲಾ ಮಂದಿನೂ ನೋಡಿ ಆ ಕನ್ನಡ ಶಾಲೆ ಏನಪ್ಪಾ ಬಹಳ ಚಲೋ ಐತಿ, ಮಕ್ಕಳನ್ನೆಲ್ಲ ಇಲ್ಲೇ ತಂದು ಹಚ್ಬೇಕು ಅನ್ನೋದು ಅವ್ರಿಗೆ ಬರ್ಲಿ ಅನ್ನೋ ಉದ್ದೇಶಕ್ಕೆ ನಾವು ಈ ಕಾರ್ಯಕ್ರಮನ ಮಾಡ್ಸಿದೀವ್ರಿ. ಈ ಶಾಲಿ ಕಲ್ತವ್ರು ಎಲ್ಲಾರು ಬಂದು ನಮ್ಮ ಮಕ್ಕಳಿಗೆ ಪ್ರತಿ ವರ್ಷನೂ ಕೊಡ್ತಾರು. ಇದೇ ರೀತಿನೇ ಅವ್ರು ಪ್ರತಿ ವರ್ಷನೂ ಕೊಡ್ಲಿ ಅನ್ನೋ ದೇವ್ರಿಗೆ ಅವ್ರು ಎಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ ಅಂತ ಹೇಳಿ ನಾನು ನನ್ನ ಮಾತನ್ನ.
ಸರ್ಕಾರಿ ಶಾಲೆಗಳು ಬೆಳೆಯುವಂತ ನಿಟ್ಟಿನಲ್ಲಿ ನಮ್ಮ ತಂಡ ಕಾರ್ಯ ಮಾಡ್ತಾ ಇದೆ. ದಯವಿಟ್ಟು ಈ ಒಂದು ಕಾರ್ಯಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಅತಿ ಅವಶ್ಯಕತೆ ಇರುವುದರಿಂದ ಸರ್ಕಾರಿ ಶಾಲೆಗಳು ಬೆಳಿಬೇಕಾದರೆ ತಾವು ದಾನಿಗಳು ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ದಾನವನ್ನು ಕೊಡಬೇಕು. ತಾವು ಕೊಡ್ತಕ್ಕಂಥ ದಾನ ನೇರವಾಗಿ ಶಿಕ್ಷಣಕ್ಕೆ ಮತ್ತು ಶಿಕ್ಷಣ ಸರ್ಕಾರಿ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ ಮುಟ್ಟುತ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೀವಿ. ನಾವು ಮುಖ್ಯವಾಗಿ ನಮ್ಮ ಸಮೀಪದ ಚಿಕ್ಕೋಡಿ ತಾಲೂಕ, ನಿಪ್ಪಾಣಿ ತಾಲೂಕ ಮತ್ತು ರಾಯಬಾಗ್, ಹುಕ್ಕೇರಿ ತಾಲೂಕುಗಳಂತ ಈ 4ರಿಂದ 5 ತಾಲೂಕುಗಳಲ್ಲಿ ಪ್ರತಿಯೊಂದು ಗ್ರಾಮಕ್ಕೆ ಭೇಟಿ ಕೊಟ್ಟು ಮುಂದಿನ ಕೆಲಸಗಳನ್ನು ನಾವು ಗುರುತಿಸಿ ಎಲ್ಲ ಕಡೆ ನಾವು ಸಹಾಯ ಸಹಕಾರ ಮಾಡಬೇಕಂತ ಒಂದು ಕಾರ್ಯ ಯೋಜನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ದಾನಿಗಳಾದ ತಮ್ಮ ಸಹಾಯ ಸಹಕಾರ ಯಾವತ್ತೂ ನಮ್ಮ ಜೊತೆ ಇರಲಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.